Hi guys, good morning. Welcome back to my YouTube channel, SaanviShwethayadav YouTube channel. After a long long time, almost 3 months ಆಗಿದೆ ನಾನು ವಿಡಿಯೋ ಶೂಟ್ ಮಾಡಿದೆ. ಯಾಕೆ ಅಂತಂದರೆ ನನಗೆ ಸ್ವಲ್ಪ ವೈಯಕ್ತಿಕ ಕಾರಣಗಳು ಮತ್ತು ನನ್ನ ಹೆಲ್ತು, ನಿಮಗೆ ರೆಗ್ಯುಲರಾಗಿ ನಾನು ಹೇಳ್ತಾನೆ ಇದ್ದೆ, ನಾನು ಸ್ವಲ್ಪ ಹೆಲ್ತು ಬ್ಯಾಕ್ ಟು ಬ್ಯಾಕ್ ನನಗೆ ಅಪ್ಸೆಟ್ ಆಗ್ತಾ ಇದೆ ಅಂತ. ಸೊ ಹಾಗಾಗಿ I took a very long time, ಒಳ್ಳೆ ರೆಸ್ಟ್ ತೊಗೊಂಡು I come back like a fire. So ಇವತ್ತು ನಾನು ನಂಜನಗೂಡ್ಗೆ ಹೊರಟಿದ್ದೀನಿ. ನಮ್ಮ ಮನೆ ದೇವರು ನಂಜನಗೂಡ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಮೈಸೂರಿಗೆ ಒಂದು ದಿನ ಟ್ರಿಪ್ ಮಾಡೋಣ. ನಾನು ಬೆಂಗಳೂರಿಂದ ಹೊರಟಾಗ ಅರ್ಲಿ ಮಾರ್ನಿಂಗ್ ಆಗಿತ್ತು. ನಾನು ಆ ಟೈಮಲ್ಲಿ ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಇವಾಗ ಆಲ್ರೆಡಿ ನಾನು ಮೈಸೂರು ರೀಚ್ ಆಗಿದ್ದೀನಿ. ಮೈಸೂರಲ್ಲಿ ಮೈಸೂರು ರಿಫ್ರೆಶ್ಮೆಂಟಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಝೂ ಹತ್ರ ಇರೋವಂಥ ಮೈಸೂರು ರಿಫ್ರೆಶ್ಮೆಂಟ್ ಬ್ರೇಕ್ಫಾಸ್ಟ್ ಮಾಡಿ ದೇವರ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾನು ನಿಮಗೆ ದೇವ್ರ ದರ್ಶನ ಮಾಡಿಸ್ತೀನಿ. ಅದಕ್ಕಿಂತ ಮುಂಚೆ ಬೆಣ್ಣೆ ಮಸಾಲೆ ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಫೈನಲಿ I got my ಬೆಣ್ಣೆ ಮಸಾಲ. ಬೆಣ್ಣೆನೇ ಇಲ್ಲ, ಗೊತ್ತಿಲ್ಲ, ಮೋಸ್ಟ್ಲಿ ಒಳಗಡೆ ಇದೆಯೋ ಏನೋ ಗೊತ್ತಿಲ್ಲ. ಹೇಗಿದೆ ಅಂತ ಟ್ರೈ ಮಾಡ್ತೀನಿ, ಟೇಸ್ಟ್ ಮಾಡೋಣ. ಬೆಣ್ಣೆ ಒಳಗಡೆನೂ ಇಲ್ಲ, ಇಲ್ಲಿ ನೋಡಿ, ಒಳಗಡೆನೂ ಇಲ್ಲ. ಬೆಣ್ಣೆ ಹಾಕೋದು ಮರ್ತೋದ್ರ ಅಥವಾ ತವಾಗ ಮಾತ್ರ ಬೆಣ್ಣೆ ಹಾಕಿದ್ರ, I don't know. Awesome. ತುಂಬ ವರ್ಷಗಳಿಂದ ಇಲ್ಲಿ ಮೈಸೂರಿಗೆ ಬಂದಾಗ ಬ್ರೇಕ್ಫಾಸ್ಟ್ ಅಂತೂ ಡೆಫಿನೆಟ್ ಆಗಿ ನಾನು ಇಲ್ಲೇ ಟ್ರೈ ಮಾಡೋದು. ಇದನ್ನ ಬಿಟ್ಟರೆ ಸಿದ್ಧಾರ್ಥದಲ್ಲಿ ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರೋಂಥ ಬ್ರೇಕ್ಫಾಸ್ಟ್ ಸಿಗುತ್ತೆ. ಬ್ರೇಕ್ಫಾಸ್ಟ್ ಮುಗಿಸಿ ಮತ್ತೆ ನಾನು ಸಿಗ್ತೀನಿ. ದೋಸೆ ಟೆಸ್ಟ್ ಮಾಡಿದ್ದಾಯ್ತು. ನಾನು ಇವಾಗ ಟೀ ಕುಡಿತಾ ಇದ್ದೀನಿ. ಟೀ ಹೇಗಿದೆ ಅಂತ ನಮ್ಮ ಡ್ರೈವರ್ ಕೇಳೋಣ, ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ತಾರೆ.
ಸೂಪರ್ ಆಗಿದೆ ಟೀ, ಚೆನ್ನಾಗಿದೆ.
ಆ್ಯಕ್ಚುಲಿ ಮೈಸೂರಿಗೆ ಬಂದಾಗ ಇಲ್ಲಿ ಬರೋಕ್ಕೆ ನಮಗೆ ಟೈಮ್ ಆಗ್ತಿರ್ಲಿಲ್ಲ. ಒಂದ್ಸಲ ಲಂಚ್ ಟೈಮಲ್ಲಿ ರೀಚ್ ಆಗ್ತಿದ್ವಿ, ಒಂದೊಂದ್ಸಲ ಈವ್ನಿಂಗ್ ಕೆಲಸ ಬಿಸಿ ಇದು ಈವ್ನಿಂಗ್ ಆಗ್ಬಿಡ್ತಿತ್ತು. ಬ್ರೇಕ್ಫಾಸ್ಟಿಗೆ ನಾವು ಇಲ್ಲಿ ಬರೋಕ್ಕೆ ಆಗಿರಲಿಲ್ಲ. ತುಂಬ ದಿನ ಆದಮೇಲೆ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ಬ್ರೇಕ್ಫಾಸ್ಟ್ ಹೇಗಿತ್ತು?
ಸೂಪರ್ ಆಗಿದೆ.
ಟೀ ಹೆಂಗಿದೆ?
ಚೆನ್ನಾಗಿದೆ.
ಟೀ ಆ್ಯಕ್ಚುಲಿ ನಾವು ಬೈ ಟು ಟೀ ತಗೊಂಡಿದ್ದೀವಿ. ಇದು ಬೈ ಟು ಲೆಕ್ಕಾಚಾರದಲ್ಲಿ ಕಾಣಿಸ್ತಾ ಇಲ್ಲ. ಇದು ಇಷ್ಟು ದೊಡ್ಡ ಗ್ಲಾಸಲ್ಲಿ ಕುಡಿಯೋಕ್ಕಾಗಲ್ಲ ಅಂತ ನಾನೇ ಬೈ ಟು ಟೀ ಹೇಳಿದೆ. ಬಟ್ ಬೈ ಟು ಟೀನೇ ಕುಡಿಯೋಕ್ಕಾಗ್ತಾ ಇಲ್ಲ, ಇಷ್ಟೊಂದು ಜಾಸ್ತಿ ಇದೆ ಕ್ವಾಂಟಿಟಿ. ನಿಮಗೂ ದೇವರ ದರ್ಶನ ಫೋನ್ ಅಲೋ ಇದೆ ಅನ್ಕೊಂಡಿದೀನಿ, ಆದ್ರೆ ದರ್ಶನ ಮಾಡಿಸ್ತೇನೆ. ಗೈಸ್, ಇವಾಗ ಬ್ರೇಕ್ಫಾಸ್ಟ್ ಆಯ್ತು, ಟೀ ಕುಡ್ದಿದ್ದು ಆಯ್ತು. ಇವಾಗ on the way to temple, ದೇವರ ದರ್ಶನ ಮಾಡೋಣ. ನಾನೇ ಡ್ರೈವ್ ಮಾಡೋಣ ಅನ್ಕೋತೀನಿ, but not always. Long time ಆದ್ಮೇಲೆ ವಿಡಿಯೋ ಶೂಟ್ ಮಾಡಲೇಬೇಕು ಅಂತ ಒಂದು ವೇಕಪ್ ಕಾಲ್ ಬಂತು ನನಗೆ. ಸೊ ಹಾಗಾಗಿ ನಾನಿವತ್ತು ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಹೆಲ್ತ್ ಒಂದು main reason and one personal reason ಏನು ಅಂತ ಅಂದರೆ, ನಾನು ಪಬ್ಲಿಕ್ ಲೈಫಲ್ಲಿ ಇರೋದ್ರಿಂದ ರೆಗ್ಯುಲರ್ ಆಗಿ ವಿಡಿಯೋ ಮಾಡೋಕೆ ಆಗ್ತಾ ಇರಲಿಲ್ಲ. ಕೆಲವರು ನಾನು ವಿಡಿಯೋ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಹೇಳಕ್ಕೆ ಶುರು ಮಾಡಿದರು, ಓ ಮೇಡಮ್ ವಿಡಿಯೋ ಮಾಡ್ತಾ ಇದ್ದೀರಾ, ಏನು ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಏನೋ ಒಂದು ಥರದಲ್ಲಿ ಹೇಳ್ತಾ ಇದ್ರು. ಸೊ ಅದು ಎಲ್ಲೋ ಒಂದು ಕಡೆ ನಾನು ವಿಡಿಯೋ ಮಾಡಬಾರ್ದೇನೋ ಅಂತ ನನಗೆ ಡಿಮೋಟಿವೇಟ್ ಮಾಡೋ ಥರ ಅನ್ನಿಸ್ತಾ ಇತ್ತು. ಯಾಕೆ ಅಂತಂದರೆ ನಾನು ರೆಗ್ಯುಲರಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೆ. ಬಟ್ ಆ ಟೈಮಲ್ಲಿ ಕೆಲವರು ನನ್ನ ಡಿಮೋಟಿವೇಟ್ ಮಾಡಿ, ಇದು ಏನೋ ಒಂದು ವಿಡಿಯೋ ಮಾಡೋದೇ ಏನೋ ಒಂದು ದೊಡ್ಡ ಏನೋ ತಪ್ಪು ಅನ್ನೋ ಥರ ಹೇಳಕ್ಕೆ ಶುರು ಮಾಡಿದಾಗ ನನಗೊಂಥರ ಫೀಲ್ ಆಯಿತು. ಅದು ಆ್ಯಕ್ಚುಲಿ ಹೌದು, ಮಾಡಬಾರ್ದೇನೋ, because ನಾನೊಂದು ಪಬ್ಲಿಕ್ ಲೈಫಲ್ಲಿ ಇದ್ದೀನಿ, ನಾನು ಜನರ ಕೆಲಸ ಮಾಡೋದು ಮತ್ತು ಪಕ್ಷದ ಕೆಲಸ ಇರುತ್ತೆ. ಸೊ ಅದ್ರ ಜೊತೆ ನನ್ನ ವೈಯಕ್ತಿಕ ಬದುಕನ್ನ ನಾನು ಜನರ ಜೊತೆ ಈ ವಿಡಿಯೋ ಮುಖಾಂತರ ಹಂಚ್ಕೊಳ್ಳೋದು ಸರಿನಾ ತಪ್ಪಾ ಅನ್ನೋ ಒಂದು ಕನ್ಫ್ಯೂಷನ್ ಶುರುವಾಗೋಯ್ತು. ಆಮೇಲೆ ನನಗೆ ಸ್ವಲ್ಪ ಹೆಲ್ತ್ ಬ್ಯಾಕ್ ಟು ಬ್ಯಾಕ್ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾನೆ ಇತ್ತು. ಅದಕ್ಕೊಂದು ಸೊಲ್ಯೂಷನ್ ಬೇಕಾಗಿತ್ತು, ಪರ್ಮನೆಂಟ್ ಸೊಲ್ಯೂಷನ್ನು. ಸೊ ಅದು ನನಗೆ ಬೆಸ್ಟ್ ರೆಸ್ಟ್ ತಗೋಬೇಕಾಗಿತ್ತು. ಹಾಗಾಗಿ ಅದನ್ನು ಕಂಪ್ಲೀಟ್ ಮಾಡಿ ಇವಾಗ ಮತ್ತೆ ಯಾರ ಗುರು ಏನು ಬೇಕಾರ ಹೇಳ್ಕೊಳ್ಳಿ ಆಯಿತಾ, ನಾನು ವಿಡಿಯೋ ಮಾಡ್ತೀನಿ. ನಾನು ಜನರಿಗೆ ನನ್ನ ಬದುಕನ್ನ, ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋಕೆ ಇಷ್ಟಪಡ್ತೀನಿ. ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ನಂಗೇನು ಬೇಜಾರಿಲ್ಲ. ಇನ್ನು ಮುಂದಕ್ಕೆ ನಾನು ಡಿಮೋಟಿವೇಟ್ ಆಗಲ್ಲ. Please don't demotivate me. ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ, ಯಾರು ಸೋಷಿಯಲ್ ಮೀಡಿಯಾದಲ್ಲಿಲ್ಲ? ಯಾಕೆ ಎಲ್ಲರನ್ನೂ ಡಿಮೋಟಿವೇಟ್ ಮಾಡ್ತೀರಾ? ಹೌದು, ಎಲ್ಲರಿಗೂ ಗೊತ್ತಿದೆ, ಅವ್ರವ್ರ ಲಿಮಿಟೇಷನ್ ಗೊತ್ತಿದೆ, ಅವರ ಬದುಕನ್ನ ಎಷ್ಟು ಎಕ್ಸ್ಪೀರಿಯನ್ಸ್ನ ಹಂಚ್ಕೋಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಎಲ್ಲ ಗೊತ್ತಿದೆ. ನೀವೇ ಎಲ್ಲ ಗೊತ್ತಿರೋರ್ ಥರ ಅವ್ರನ್ನ ಕರೆಕ್ಟ್ ಮಾಡಕ್ ಬರಬೇಡಿ. ಅವ್ರವ್ರ ಬದುಕು, ಅವ್ರವ್ರ ಜೀವನ ಅವ್ರವ್ರಿಗೆ ಜೀವ್ಸಕ್ ಬಿಡಿ, ಆಯ್ತಾ? ನನ್ನ ಪ್ರಕಾರ ನಾನು ಹೇಳ್ತಾ ಇರೋದು, ನನಗೆ ಯಾರ್ಯಾರು ಸಜೆಸ್ಟ್ ಮಾಡಿದ್ರಿ ಅವ್ರುಗಳಿಗೆ ನಾನು ಹೇಳ್ತಾ ಇದ್ದೀನಿ. ನೀವ್ ಏನ್ ಮಾಡ್ತಾ ಇದ್ದೀರಾ, ನೀವು ನಿಮ್ಮ ಲೈಫಲ್ಲಿ ಎಷ್ಟು ಅಚೀವ್ ಮಾಡಿದ್ದೀರಾ, ನೀವು ನಿಮ್ಮ ಬದುಕನ್ನ ಹೇಗೆ ಜೀವಿಸ್ತಾ ಇದ್ದೀರಾ ಅನ್ನೋದು ವೆರಿ ಇಂಪಾರ್ಟೆಂಟ್. ಏನು ಮೇಡಮ್ 3 ತಿಂಗಳಾದ್ಮೇಲೆ ವಿಡಿಯೋ ಶುರು ಮಾಡಿ ಒಳ್ಳೆ ಲೆಕ್ಚರ್ ಇಟ್ಕೊಂಡಿದ್ದಾರೆ ಅಂತ ಅನ್ಬೇಡಿ. ಇನ್ ಮುಂದೆ ನಾನು ಮನ್ಸಿಗೆ ಬೇಜಾರ್ ಮಾಡ್ಕೊಳ್ಳಲ್ಲ, ಯಾರು ಏನ್ ಬೇಕಾದ್ರೂ ಹೇಳಿ. ನಾನು ಎಷ್ಟು ಕಲ್ತಿದ್ದೀನಿ, ನನಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಹೊಸ ವರ್ಷದಲ್ಲಿ ಹೊಸ ಹೊಸ ಕೆಲ್ಸಗಳು ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಯಾವುದು ಸಕ್ಸಸ್ ಆಗ್ತಾ ಇಲ್ಲ. ಯಾಕೋ ಗೊತ್ತಿಲ್ಲ ನನಗೆ. Because ಯಾಕೆ ಅಂತ ಅಂದ್ರೆ ನನ್ನ ಎಫರ್ಟು ಎಲ್ಲೋ ಒಂದ್ ಕಡೆ ಓವರ್ ಆಗಿ ಆಗ್ತಾ ಇದೆ ಅಂತ ನನ್ನ ಫೀಲ್. ಅಂದ್ರೆ ಎಷ್ಟು ಬೇಕೋ ಅದಕ್ಕಿನ್ನ ಡಬಲ್ ಅಲ್ಲ ತ್ರಿಬಲ್ ಎಫರ್ಟ್ ಆಗ್ತಾ ಇದ್ದೀನಿ. ಅದರಿಂದ ನನಗೆ ವಾಪಸ್ ರಿವರ್ಸ್ ಏನಾಗ್ತಾ ಇದೆ ಅಂತಂದ್ರೆ ನನಗೆ ಯೋಚನೆ ಮಾಡೋ ಶಕ್ತಿನೇ ಹೋಗ್ಬಿಟ್ಟಿದೆ. ಡಿಸಿಷನ್ ತಗೊಳಕ್ ಆಗ್ತಾ ಇಲ್ಲ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಡಿಸಿಷನ್ ತಗೊಳಕ್ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ನಾನು ದೇವ್ರ ಹತ್ರ ಹೋಗ್ತಾ ಇದ್ದೀನಿ, ನಮ್ಮ ಮನೆ ದೇವ್ರ ಹತ್ರ ಕೇಳ್ಕೊಳಕ್ಕೆ, ಒಂದು ಕ್ಲಾರಿಟಿ ಕೊಡು ಭಗವಂತ, ನನ್ನ ಸ್ವಲ್ಪ ಮೈಂಡ್ ಪೀಸ್ಫುಲ್ ಮೈಂಡ್ ಇಟ್ಕೊಳ್ಳೋಕ್ಕೆ ಆಶೀರ್ವಾದ ಮಾಡಿ. ನಾನು ಒಂದು ಡಿಸಿಷನ್, ಮೇಜರ್ ಡಿಸಿಷನ್ ತಗೋಬೇಕು, ಅದಕ್ಕೆ ನನಗೆ ಹೆಲ್ಪ್ ಮಾಡಿ ಅಂತ ಕೇಳಕ್ಕೆ ಹೋಗ್ತಾ ಇದ್ದೀನಿ. ಮೇಜರ್ ಇಶ್ಯೂಗಳಿದ್ದಾಗ ಆ ವಿಷಯನ ನಾವು ಹೇಗೆಗೋ ಡಿಸಿಷನ್ ತಗೊಳಕ್ಕಾಗಲ್ಲ, ಯಾರ್ಯಾರ ಪ್ರೆಷರಿಗೋ ತಗೊಳಕ್ಕಾಗಲ್ಲ. ಒಂದು ನಿಮ್ಮ ಲೈಫಿನ ಡಿಸಿಷನು ನೀವೇ 100 ಸಲ ಅಲ್ಲ 1000 ಸಲ ಯೋಚನೆ ಮಾಡಿ. ನಾನೇನು ಹೇಳ್ತೀನಿ ಅಂತಂದರೆ 100 ಸಲ 1000 ಸಲ ಅಲ್ಲ, ಬೇಕಾದರೆ ಲಕ್ಷ ಸಲ ಬೇಕಾದರೂ ಯೋಚನೆ ಮಾಡಿ, ಇನ್ನೂ ಇನ್ನೂ ಯೋಚನೆ ಮಾಡಿ. ಯಾಕೆಂದರೆ ಆ ಡಿಸಿಷನಲ್ಲಿ ಬದುಕಬೇಕಾಗಿರೋದು ನೀವು, ಸಾಯೋವರೆಗೆ ಆ ಡಿಸಿಷನಲ್ಲಿ ನೀವಿರಬೇಕಾಗತ್ತೆ. ಹಾಗಾಗಿ ಯಾರ್ದೋ ಬಲವಂತಕ್ಕೆ, ಯಾರ್ದೋ ಒತ್ತಡಕ್ಕೆ ಕೆಲವೊಂದು ಡಿಸಿಷನ್ಸ್ನ ಆತುರ ಆತುರವಾಗಿ ತಗೊಂಡು ಆಮೇಲೆ ಲೈಫಲ್ಲಿ ಸಫರ್ ಆಗಬೇಕಾಗತ್ತೆ. ಸೊ ಅದಾಗಬೇಡಿ ಅಂತ ನಾನೆಲ್ಲರಿಗೂ ಕೇಳ್ಕೊತೀನಿ. ಇವಾಗ ನನಗೊಂದು ಕ್ಲಾರಿಟಿ ಸಿಕ್ಕಿದೆ, ಏನು ಬೇಕು ಏನು ಬೇಡ ಅಂತ. ಹಾಗಾಗಿ ನಾನು ಇವಾಗ ದೇವರ ದರ್ಶನ ಮಾಡಿದ್ಮೇಲೆ ನಾನು ಟ್ರೈ ಮಾಡ್ತೀನಿ, ಅದು ಏನಾಗುತ್ತೋ ಭಗವಂತಂಗೆ ಬಿಟ್ಟಿದ್ದು. Mysore very calm and cool place actually. ಸ್ವಲ್ಪ ವೆಹಿಕಲ್ಸು ಜಾಸ್ತಿ ಆಗಿದೆ, ಇಲ್ಲ ಅಂತ ಹೇಳಲ್ಲ. But comparing to Bengaluru 1% ಅಷ್ಟೇ ನಾನು ಹೇಳೋದು. ಮೈಸೂರಲ್ಲಿ 1%. Because ಇಲ್ಲಿ ಮೈಸೂರಲ್ಲಿ ನಾವು ಎಲ್ಲಿಂದ ಎಲ್ಲಿಗೂ ಒಂದು 7-8 ಕಿಲೋಮೀಟ್ರಲ್ಲಿ ಎಲ್ಲ ಏರಿಯಾನು ಸಿಕ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಮೈಸೂರು. ನಾನು ಹುಟ್ಟಿದ ಮೈಸೂರಲ್ಲೇ. ಮೈಸೂರಿಗೂ ನನಗೂ ಏನೋ ಒಂದು ಅವಿನಾಭಾವ ಸಂಬಂಧ. ಬಟ್ ಆ ಸಂಬಂಧ ಕೆಲವೊಂದ್ಸಲ ಬ್ರೇಕ್ ಮಾಡಬೇಕು ಅಂತ ಟ್ರೈ ಮಾಡ್ತೀನಿ, ಬಟ್ ಆಗ್ತಾ ಇಲ್ಲ. ಅದು ಎಲ್ಲಿಂದನೋ ಎಲ್ಲಿಂದನೋ ಎಲ್ಲೆಲ್ಲಿಗೋ ಕನೆಕ್ಟ್ ಆಗಿ ಅದು ಬಂದು ಮತ್ತೆ ಮೈಸೂರಿಗೆ ನಿಂತ್ಕೋತಾ ಇದೆ. ಹೇಳ್ತೀನಿ ನಾನು ಯಾವ ವಿಷಯಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ. ಯಾಕೆ ಅಂತಂದ್ರೆ ನನ್ನ ಲೈಫ್ನ ಒಂದು ಮೇಜರ್ ಡಿಸಿಷನ್ನು ಮೈಸೂರು ಬ್ಯಾಂಗ್ಳೂರ್ ಎರಡು ಇದರಲ್ಲಿ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ. ಬಟ್ ಒಂದು ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಭಗವಂತನ ಮೇಲೆ ಎಲ್ಲ ಭಾರ ಹಾಕ್ಬಿಟ್ಟು ಕೆಲಸ ಶುರು ಮಾಡೋಣ, ಆಮೇಲೆ ನೋಡೋಣ. ಬಟ್ ಮೈಸೂರು ನಂಗೆ ತುಂಬಾ ಇಷ್ಟ, ಏನು ಇಷ್ಟ ಇಲ್ಲ ಅಂತ ಏನಿಲ್ಲ. ಮೈಸೂರು ನಾನು ಹುಟ್ಟಿರೋ ಊರು, ನನಗೆ ತುಂಬಾ ಇಷ್ಟ ಮೈಸೂರು. Destiny is like Mysuru ಅನ್ಸುತ್ತೆ. ದೇವರು ಎಲ್ಲ ಕಡೆ ಸುತ್ತಿಸಿ ಸುತ್ತಿಸಿ ನನ್ನನ್ನು ಮೈಸೂರಿಗೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ಮೈಸೂರಿಗೂ ನನಗೂ ಏನೋ ಒಂದು ಬಿಡಿಸ್ಲಾಗದ ನಂಟಿದೆ ಅಂತ ಈಗ 100% ಅಲ್ಲ 200% ಶ್ಯೂರ್ ಆಗಿ ಗೊತ್ತಾಗ್ಬಿಟ್ಟಿದೆ. ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದೀನಿ. I will take care of myself. Guys, ಇವತ್ತು ಮೈಸೂರಿಗೆ ಒನ್ ಡೇ ಟ್ರಿಪ್ ಅಂತ ನಾನು ಅನ್ಕೊಂಡಿದ್ದೀನಿ. ಮೊದಲು ದೇವಸ್ಥಾನ, ಆಮೇಲೆ ನನ್ನ ಕೆಲಸ ಅಂತ ಅನ್ಕೊಂಡಿದ್ದೀನಿ. ಯಾವಾಗ ನಾನು ಮೈಸೂರಿಗೆ ಬಂದ್ರೂ ನಾನು ಫಸ್ಟು ಹೋಗೋದು ನಮ್ಮ ಮನೆ ದೇವ್ರಿಗೆ. ನಾನು ಏನು ಹೇಳ್ತಾ ಇದ್ದೆ ಮರ್ತೇ ಹೋಯ್ತು ಗೈಸ್, ಏನು ಹೇಳ್ತಾ ಇದ್ದೆ ಅಂತಲೇ ಮರ್ತೋಯ್ತು.
ನಾನು ಮೈಸೂರಿಗೆ ಬಂದಾಗೆಲ್ಲ ನಾನು ಫಸ್ಟ್ ಹೋಗೋದು ದೇವಸ್ಥಾನಕ್ಕೆ. ನಾನು ಫಸ್ಟು ದೇವಸ್ಥಾನಕ್ಕೆ ಹೋಗೇನೆ ಆಫ್ಟರ್ವರ್ಡ್ಸ್ ಬೇರೆ ಎಲ್ಲ ಕೆಲಸ ಮಾಡ್ತೀನಿ. ಯಾಕೆಂತಂದರೆ ಮನೆ ದೇವ್ರನ್ನ ಯಾವತ್ತೂ ಯಾರೂ ಇಗ್ನೋರ್ ಮಾಡಬಾರ್ದು. ಮನೆ ದೇವರು ನೀವು ಪೂಜೆ ಮಾಡಲಿಲ್ಲ ಅಂದರೆ ತುಂಬ ಕಷ್ಟ. ನಾನು ಹೇಳ್ತಾ ಇದ್ದೆ, ಅದು ಮರ್ತೇ ಹೋಯ್ತು ನನಗೆ, ಗೊತ್ತಿಲ್ಲ ನಾನೇನು ಹೇಳ್ತಾ ಇದ್ದೆ ಅಂತ. ಅದಕ್ಕೆ ಫ್ರೆಂಡ್ಸ್ ಹೇಳೋದು ಬಾದಾಮಿ ತಿನ್ನಿ ಅಂತ. Because ಬಾದಾಮಿ ತಿನ್ನೋದ್ರಿಂದ ನಿಮ್ಮ ಮೆಮೊರಿ ಪವರ್ ಜಾಸ್ತಿ ಆಗುತ್ತಂತೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಬಾದಾಮಿ ತಿನ್ನಕ್ ಶುರು ಮಾಡಿದ್ದೀನಿ. ಬಟ್ ಬಾದಾಮಿ ನೆನೆಸ್ಬೇಕಲ್ವಾ, ಬಾದಾಮಿ ಎಲ್ಲಿಟ್ಟಿರ್ತೀನಿ ಅಂತಾನೆ ನೆನಪಾಗ್ತಾ ಇಲ್ಲ ನನ್ಗೆ. ನನಗೆ ಇವಾಗ ರಿಕ್ವೈರ್ಮೆಂಟ್ ಇದೆ, ನೆನಪಿನ ಶಕ್ತಿ ಬೇಕು, ಎಲ್ಲರಿಗೂ ಬೇಕು, ಗ್ಲೋನೆಸ್ ಬೇಕು. ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಅಕ್ರೂಟ್ ಮತ್ತು ಅಂಜೀರು, ಆಮೇಲೆ ಡೇಟ್ಸು, ಫಿಗ್ಸ್, ಇದರಲ್ಲೆಲ್ಲ ಇದೆ. ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಮನೆ ದೇವರು ನಾನು ಹೇಳ್ದೆ ನೋಡಿ, ನನ್ನ ನೆನಪಾಯ್ತು ನನಗೆ. ನಮ್ಮ ಅಜ್ಜಿ ತಾತ ಹೇಳ್ತಾ ಇದ್ರು, ಯಾವ ದೇವ್ರ ಕೈ ಬಿಟ್ರು ಮನೆ ದೇವ್ರ ಕೈ ಬಿಡಲ್ಲ ಅಂತೆ. ಸೊ ಹಾಗಾಗಿ ನೀವು ನಿಮ್ಮ ಮನೆ ದೇವರು ಯಾವುದು, ನಿಮ್ಮ ಅಜ್ಜಿ ತಾತ ಮುತ್ತಾತ ಕಾಲದಿಂದ ಯಾವುದು ನಿಮ್ಮ ಮನೆ ದೇವ್ರಂತ ತಿಳ್ಕೊಂಡು, ನಿಮ್ಗೆ ತಿಂಗಳ ಒಂದ್ಸಲ ಹೋಗಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ವರ್ಷದಲ್ಲಿ ಒಂದ್ಸಲನಾದ್ರೂ ಮನೆ ದೇವ್ರ ದರ್ಶನ ಮಾಡ್ಲೇಬೇಕು. ಅದೆಷ್ಟೇ ದೂರ ಇದ್ರೂ ಮನೆ ದೇವ್ರ ದರ್ಶನ ಮಾಡ್ಲೇಬೇಕು ಅಂತ ನಮ್ಮ ಮನೇಲಿ ಹೇಳ್ತಾ ಇದ್ರು. ಸೊ ನಾನು ಅದನ್ನ ಫಾಲೋ ಮಾಡ್ತಾ ಇದ್ದೀನಿ. ಮದ್ವೆಗ್ ಮುಂಚೆಯಿಂದನೂ ಫಾಲೋ ಮಾಡ್ತಾ ಇದ್ವಿ ನಮ್ಮ ಮನೆಯಲ್ಲಿ. ಮದ್ವೆ ಆದ್ಮೇಲೆ ಕೂಡ ನಮ್ಮ ಮನೆ ದೇವರು ನಂಜುಂಡೇಶ್ವರ. ಹಾಗಾಗಿ ನಾನು ಪ್ರತಿ ಸಲ ನನ್ಗೆ ಯಾವಾಗ ಯಾವಾಗ ಪಾಸಿಬಲ್ ಅವಾಗೆಲ್ಲ ನಾನು ಬಂದು ನಮ್ಮ ಮನೆ ದೇವ್ರ ದರ್ಶನ ಮಾಡ್ತೀನಿ. ಸೊ ನೀವು ನಿಮ್ಮ ಮನೆ ದೇವ್ರ ದರ್ಶನ ಮಾಡಿ, ನಿಮ್ಮ ಕಷ್ಟನೆಲ್ಲ ದೇವ್ರಿಗೆ ಒಪ್ಸ್ಬಿಡಿ ಅಷ್ಟೇ, ಬಾಕಿ ಎಲ್ಲ ದೇವ್ರು ನೋಡ್ಕೊಳ್ತಾರೆ, ಸರಿನಾ? ದೇವ್ರಿಗಿನ್ನ ಮೀರಿದ ಶಕ್ತಿ ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ. ಯಾವುದೇ ದುಷ್ಟ ಶಕ್ತಿಗಳಿದ್ರು ಅದನ್ನ ಸಂಹಾರ ಮಾಡಕ್ಕೆ ಅವ್ರಿಗಿನ್ನ ಸುಪ್ರೀಂ ಪವರ್ ದೇವ್ರ ಹತ್ರ ಇದೆ. ಸೊ ಅವ್ರು ಮಾಡೇ ಮಾಡ್ತಾರೆ ಅನ್ನೋದು ನನ್ನ ಸ್ಟ್ರಾಂಗ್ ಗಟ್ ಫೀಲಿಂಗ್. ಎಲ್ಲರೂ ಯಾವ್ದ್ಯಾವ್ದೋ ಪ್ರಾಬ್ಲಮ್ಸ್ ಇಂದ ಸಫರ್ ಮಾಡ್ತಿರ್ತಾರೆ. ದೇವ್ರಿಗೆ ಪೂಜೆ ಮಾಡಿಸಿ, ಮನ್ಸಿಗೆ ನೆಮ್ಮದಿ ಸಿಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಕಳೆದೋಗುತ್ತೆ. ಲೈಫಲ್ಲಿ ನೀವೇನ್ ಮಾಡ್ಬೇಕು ಅನ್ನೋ ಒಂದು ಗುರಿ ಇಟ್ಕೊಳ್ಳಿ. ನಿಮ್ಮ ಲೈಫಲ್ಲಿ ನೀವು ಅದನ್ನ ಫೋಕಸ್ ಮಾಡ್ಕೊಂಡು ಹೋಗ್ತಾ ಇರಿ. ನಿಮ್ ಗುರಿ ತಲುಪಕ್ ಬೇಕಾಗಿರೋ ಅಂತ ಶಕ್ತಿ, ಧೈರ್ಯ ಎಲ್ಲ ದೇವ್ರು ಕೊಡ್ತಾರೆ. ಸೊ ಅದು ನನ್ನ ನಂಬಿಕೆ, ಸ್ಟ್ರಾಂಗ್ ನಂಬಿಕೆ ನಂದು. ಸೊ ನಾನು ಅದನ್ನೇ ಫಾಲೋ ಮಾಡ್ತಿದ್ದೀನಿ. ನಾನು ನಿಮಗೂ ಅದನ್ನೇ ಹೇಳ್ತೀನಿ, ನೀವು ಅದನ್ನೇ ಫಾಲೋ ಮಾಡಿ. ನನಗೆ ಆ ಥರ ಅಷ್ಟೊಂದು ಸಫಿಷಿಯಂಟ್ ಟೈಮ್ ಸಿಗಲ್ಲ ಮೈಸೂರಲ್ಲಿ ಇಷ್ಟೊಂದು ಸುತ್ತಕ್ಕೆ. ಮೇಜರ್ ಮೇಜರ್ ವರ್ಕ್ ಮಾಡಿಬಿಟ್ಟು ವಾಪಸ್ ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ. ಹಾಗಾಗಿ ನನಗೆ ಅಷ್ಟೊಂದು ಟೈಮ್ ಸಿಗಲ್ಲ. ಮಗಳು ಹಾಲಿಡೇಸಲ್ಲಿ ಇದ್ದಾಗಷ್ಟೇ ನನಗೆ ಎಂಜಾಯ್ ಮಾಡೋಕ್ಕೆ, ಯಾವುದಾದ್ರೂ ಹೊಸ ಜಾಗಕ್ಕೆ ಹೋಗೋಕ್ಕೆ ನನಗೆ ಟೈಮ್ ಸಿಕ್ಕದು ಅವಾಗ್ಲೇ. ಗೈಸ್, ಇವತ್ತು ಸನ್ ಬಂದೇ ಇಲ್ಲ. ಸನ್ನು ಮಲ್ಕೊಂಡೇ ಇದ್ದಾರೆ, ಬಂದೇ ಇಲ್ಲ ಇವತ್ತು. ಗೊತ್ತಿಲ್ಲ ಇವತ್ತು ಯಾಕೆ ಸನ್ ಬಂದಿಲ್ಲ ಅಂತ. ಚಳಿ ಇವತ್ತು ಸಿಕ್ಕಾಪಟ್ಟೆ ಚಳಿ ಚಳಿ ಥರ ಫೀಲ್ ಆಗ್ತಾ ಇದೆ. ಗೈಸ್, ನನ್ನ ಚಾನಲಲ್ಲಿ ನೀವು ಯಾವ ವಿಷಯನ ಜಾಸ್ತಿ ಕೇಳಕ್ಕೆ ಇಷ್ಟಪಡ್ತೀರಾ, ಯಾವ ವಿಡಿಯೋಸ್ನ ಜಾಸ್ತಿ ಮಾಡಬೇಕು, ಅದನ್ನು ಕಮೆಂಟ್ ಮಾಡಿ. ನಾನು ಆ ವಿಡಿಯೋಸ್ನ ಜಾಸ್ತಿ ಮಾಡ್ತೀನಿ. ಗೈಸ್, ಫೈನಲಿ ಇನ್ನೊಂದು 1 ಕಿಲೋಮೀಟರ್ ಇದೆ ದೇವಸ್ಥಾನ. ನಾವು ದೇವಸ್ಥಾನ ರೀಚ್ ಆಗಬೇಕು. ಗೈಸ್, ನೋಡಿದ್ರಲ್ಲ, ದರ್ಶನ ಆಯಿತು.
ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣತ್ತೆ.
ಇವಾಗ ದೇವಸ್ಥಾನದಿಂದ ಹೊರಗಡೆ ಹೋಗ್ಬೇಕು. ದರ್ಶನ ಮಾಡಿ ಬಂದ್ವಿ. ಒಳಗಡೆ ಕ್ಯಾಮ್ರಾ ಅಲೋಡ್ ಇಲ್ಲ. ಸೊ ಹಾಗಾಗಿ ನಾನು ಅಲ್ಲಿ ಏನು ಫೋಟೋಗ್ರಫಿ ತೆಗಿಯೋಕ್ಕಾಗಿಲ್ಲ. ಆದಷ್ಟು ನನ್ನ ದೇವಸ್ಥಾನದ ಒಳಾಂಗಣದಲ್ಲೇ ನಾನು ನಿಮಗೆ ಕ್ಲಿಕ್ ತೋರಿಸಿದ್ದೀನಿ. ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ. ಗೈಸ್, ಆ್ಯಕ್ಚುಲಿ ಫೋಟೋ ಕ್ಲಿಕ್ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರಿಂದ ಸರ್ಕಸ್ ಮೇಲೆ ಸರ್ಕಸ್ ಹೊಡಿತಿದ್ದಾರೆ ನಮ್ಮ ಡ್ರೈವರು. ಬಟ್ ನಿಜವಾಗ್ಲೂ ಒಂದು ಒಳ್ಳೆ ಪಿಕ್ ಸಿಕ್ಕಿಲ್ಲ. I don't know ಸಿಕ್ಕಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಲ್ಲ. ಬಟ್ ದೇವ್ರ ದರ್ಶನ ಆಯಿತು, ಇವಾಗ ಹೊರಡಬೇಕು. ಬಿಸಿಲಿದೆ, ಆಲ್ಮೋಸ್ಟ್ 10:45 ಆಯಿತು. ಇವಾಗ ಮೈಸೂರಿಗೆ ಹೊರಡಬೇಕು. ನೋಡಿ ದೇವಸ್ಥಾನ. ಸೊ ಇವತ್ತು ತುಂಬ ರಶ್ ಇದೆ. ಸೋಮವಾರ ಆಗಿರೋದ್ರಿಂದ ಇವತ್ತು ಸಿಕ್ಕಾಪಟ್ಟೆ ರಶ್ ಇದೆ. ಹಾಗಾಗಿ ನಾನು ಮೈಸೂರಿಗೆ ಹೋದ್ಮೇಲೆ ನಾನು ನಿಮಗೆ ಸಿಗ್ತೇನೆ. ಓಕೆ, ಹಾಯ್ ಗೈಸ್, ನಾನೇ ಗಾಡಿ ಡ್ರೈವ್ ಮಾಡ್ತಾ ಇದ್ದೀನಿ. ಸೊ ಡ್ರೈವ್ ಮಾಡ್ತಾ ಮಾತಾಡಬಾರ್ದು, ನನಗೆ ಗಾಡಿ ಡ್ರೈವಿಂಗ್ ಮಾಡ್ತಾ ಮಾತಾಡೋಕ್ಕೆ ಇಷ್ಟ ಇಲ್ಲ. ದೇವಸ್ಥಾನ ದರ್ಶನ ಆಯ್ತಲ್ಲ, ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ಗಾಡಿ ಡ್ರೈವ್ ಮಾಡೋಕ್ಕೂ ನಂಗೆ ತುಂಬ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಗಾಡಿ ಡ್ರೈವ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಟೈಮ್ ಸಿಗಲ್ಲ. ಸಿಕ್ಕಾಗೆಲ್ಲ ಚೆನ್ನಾಗಿ ಡ್ರೈವ್ ಮಾಡ್ತೀನಿ. ಮಕ್ಕಳು ಡ್ರೈವ್ ಮಾಡಬೇಕಾದ್ರೆ ಈ ಗಂಡು ಮಕ್ಳುಗಳು ಅವ್ರು ಎಷ್ಟೇ ಚೆನ್ನಾಗಿ ಡ್ರೈವ್ ಮಾಡಿದ್ರು ಏನು ಹೇಳ್ತಾರೆ ಹೇಳಿ? ಓ ಹೆಣ್ಮಗು ಹೆಣ್ಮಗು ಅಂತಾರೆ. ನೆಕ್ಸ್ಟು ನೀವು ಡ್ರೈವ್ ಮಾಡ್ಬೇಕಾರೆ ಅಕ್ಕಪಕ್ಕದಲ್ಲಿ ಗಂಡು ಮಕ್ಳುಗಳು ಡ್ರೈವ್ ಮಾಡ್ಕೊಂಬಂದು ಗಾಡಿ ನಿಲ್ಲಿಸ್ತಾರೆ, ಇಲ್ಲ ಹೋಗ್ತಾ ಇರ್ತಾರೆ ಅಲ್ವಾ, ಅವ್ರು ಏನಾದ್ರು ಒಂದು ಸಣ್ಣ ಮಿಸ್ಟೇಕ್ ಮಾಡೇ ಮಾಡ್ತಾರೆ ತಾನೆ. ಆವಾಗ ನಾವುಗಳು ಶುರು ಮಾಡೋಣ, ಓ ಗಂಡ್ಮಗು ಗಂಡ್ಮಗು ಅಂತ, ಸರಿನಾ? ನಾನಂತೂ ಇನ್ಮೇಲೆ ಇದನ್ನೇ ಫಾಲೋ ಮಾಡ್ತೇನೆ, ನೀವು ಇದನ್ನೇ ಫಾಲೋ ಮಾಡಿ, ಸರಿನಾ? ಯಾಕೆ ನಾವ್ಯಾಕೆ ಎಷ್ಟು ಚೆನ್ನಾಗಿ ಡ್ರೈವ್ ಮಾಡೋದು ಕಲ್ತಿದ್ರು ಫ್ಲೈಟೇ ಓಡ್ಸೋದು ಕಲ್ತ್ಕೊಂಡಿದೀವಂತೆ. ನಾವೇನು ಗಂಡು ಮಕ್ಳಿಗಿನ್ನ ಕಡಿಮೆನಾ? ಆದ್ರೂ ನಮ್ಗೆ ಹೆಣ್ಮಗು ಹೆಣ್ಮಗು ಅಂತ ನಮ್ಮನ್ನ ಇನ್ಸಲ್ಟ್ ಮಾಡ್ತಾರೆ ಫ್ರೆಂಡ್ಸ್, ಡಿಮೋಟಿವೇಟ್ ಮಾಡ್ತಾರೆ. ಅದಕ್ಕೆ ನೀವ್ಯಾರು ಡಿಮೋಟಿವೇಟ್ ಆಗಬೇಡಿ. ನೆಕ್ಸ್ಟ್ ವಾಪಸ್ ಅವ್ರ ಹೆಣ್ಮಗು ಹೆಣ್ಮಗು ಅಂತ ಕಿವಿಲೇನಾದ್ರೂ ಕೇಳಿಸಿದ ತಕ್ಷಣ ನೀವು ಹೇಳಿ ವಾಪಸ್ ಗಂಡ್ಮಗು ಗಂಡ್ಮಗು ಅಂತ, ಸರಿನಾ? ನಾನು ನಿಮ್ಗೆ ಡ್ರೈವಿಂಗ್ ಮಾಡ್ತೀನಿ ಫ್ರೆಂಡ್ಸ್, ನಾನು ಸ್ವಲ್ಪ ಡ್ರೈವ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಮೈಸೂರಿಗೆ ಹೋದ್ಮೇಲೆ ಸಿಗ್ತೀನಿ, ಆಯಿತಾ? ಗೈಸ್, ಸ್ವಲ್ಪ ದೂರ ಗಾಡಿ ಓಡಿಸ್ದೆ. ಈಗ ನಾವು ದೇವಸ್ಥಾನದಿಂದ ಬಂದ್ವಲ್ಲ, ಮೈಸೂರು ಸಿಟಿ ಒಳಗಡೆ ಹೋಗೋಕ್ಕೆ ಎಂಟ್ರೆನ್ಸಲ್ಲಿ ಬಂದಿದ್ದೀವಿ. ಗಾಡಿ ನಿಲ್ಲಿಸ್ದೆ. ಅಲ್ಲಿ ನೋಡಿ ಬೆಟ್ಟ ಕಾಣಿಸ್ತಾ ಇದೆ. ಆದರೆ ಈವ್ನಿಂಗ್ ಬೆಟ್ಟಕ್ಕೂ ವಿಸಿಟ್ ಮಾಡ್ತೀನಿ, ಬಟ್ ಇವಾಗ ಮೈಸೂರಿಗೆ ಹೋಗ್ತೀನಿ. ಫೋನ್ಸ್ಗಳೆಲ್ಲ ಮಾಡಿದ್ದೀನಿ ಆಲ್ರೆಡಿ, ಕಾಯ್ತಿದ್ದಾರೆ ನಮ್ಮನ್ನು. ಸೊ ಹೋಗಿ ನನ್ನ ಕೆಲಸ ಮಾಡಬೇಕು, ಮಾಡುವ. ಗೈಸ್, ಪೊಲೀಸವರು ಯಾಕೋ ನಮ್ಮನ್ನೇ ಫಾಲೋ ಮಾಡ್ದಂಗಿದೆ ನೋಡಿ ಅಲ್ಲಿ. ನಾನು ಯಾವ ಸಿಗ್ನಲ್ ಜಂಪ್ ಮಾಡಿಲ್ಲ, ಬಟ್ ಪಾಪ ಪೊಲೀಸರು ಅವ್ರ ಡ್ಯೂಟಿ ಅವ್ರು ಮಾಡ್ತಿದ್ದಾರೆ. ಪೊಲೀಸವ್ರು ನೋಡಿದ ತಕ್ಷಣ ಎಲ್ಲಾರ್ಗೂ ಒಂದು ಭಯ ಆಗ್ತದೆ ಅಲ್ವಾ ಫ್ರೆಂಡ್ಸ್? ಆ ಮೈಸೂರು ಸಿಟಿ ಒಳಗಡೆ ಎಂಟರ್ ಆಗ್ತಾ ಇದೀವಿ. ಈಗ ನಾವು ಲೊಕೇಶನ್ಗಳೆಲ್ಲ ತಗೊಂಡಿದೀವಿ ಹೋಗಕ್ಕೆ. ಅಲ್ಲಿಗೆ ಹೋಗಿ ನೋಡುವ ಏನೇನಾಗುತ್ತೆ ಏನೇನಾಗಲ್ಲ ಅಂತ ನಾನು ಹೇಳ್ತೀನಿ. ಲಾಂಗ್ ಟೈಮ್ ಆದ್ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ, ಬರೀ ಭಾಷಣ, ಏನು ಇಲ್ಲ ವಿಷಯ, ಬರೀ ಭಾಷಣ. ಬೇಕು ಗೈಸ್, ಈ ಥರದ್ದು ಒಂದೊಂದು ಡೇಸ್ ಬೇಕು ಲೈಫಲ್ಲಿ, ಇದು ಇರಬೇಕು, ಖುಷಿಯಾಗಿರ್ಬೇಕಲ್ವಾ? ಹಾಗಾಗಿ ಖುಷಿಯಾಗಿರ್ಬೇಕಂತಂದ್ರೆ ನಾರ್ಮಲ್ ಆಗಿರ್ಬೇಕು. ಎಲ್ಲ ಅವಾಗೆಲ್ಲ ಕಾಡ್ ಥರ ಇರ್ತಿತ್ತು, ಏನೇನು ಇಲ್ಲಪ್ಪ, ಏನೂ ಇಲ್ಲ, ನೋಡೋಕ್ಕೆ ಏನೂ ಸಿಗಲ್ಲ, ಎಲ್ಲ ಬರೀ ಖಾಲಿ ಖಾಲಿ ಅಂತ. ಇವಾಗ ಎಲ್ಲ ಕಡೆ ಮನೆ, ಎಲ್ಲ ಕಡೆ ಕಾಂಪೌಂಡು ಲೇಔಟು ಕಾಂಪೌಂಡು ಲೇಔಟು, ಬರೀ ಇದೇ ಆಗೋಗುತ್ತೆ. ಹಾಯ್ ಫ್ರೆಂಡ್ಸ್, ನೋಡಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಫಿನಿಶ್ ಮಾಡಿ ಈ ತರಲೆ ಪುಟ್ಟಿನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಯಾರಿದು ತರಲೆ ಪುಟ್ಟಿ ಅಂತ ಅಂದರೆ, ಯಾರಿದು? ನೀನು ಯಾರು? ಇದು ನನ್ನ ಸಿಸ್ಟರ್ ಮಗಳು ವಿಹಾನ ಯಾದವ್ ಅಂತ. ಸೊ ಇವಳನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ ಇವತ್ತು. ಫಸ್ಟ್ ಟೈಮ್ ಆಫ್ ನಾನು ಅವಳನ್ನ ಸ್ಕೂಲಿಂದ ಪಿಕ್ ಮಾಡಿದ್ದೀನಿ. ಸೊ ಇವಾಗ ಊಟ ಮಾಡೋಕ್ಕೆ ಬಂದಿದ್ದೀವಿ ನಾವು, ಊಟ ಮಾಡ್ತಿದ್ದೀವಿ. ಏನು ಊಟ ಅಂತ ಅಂದರೆ veg meal, extraordinary veg meal, Andhra veg meal ತಿಂತಾ ಇದ್ದೀವಿ, ಸರಿನಾ? Because ಇವತ್ತು ಮಂಡೇ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ನಾವು ವೆಜ್ ಮೀಲ್ ತಿಂತಾ ಇದ್ದೀವಿ. ವಿಹಾನ, ನಾವೇನು ತಿಂತಾ ಇದ್ದೀವಿ ಇವತ್ತು?
ಬಟರ್ ರೋಟಿ.
ಹಾಂ, ವಿಹಾನ ರೈಸ್ ಎಲ್ಲ ತಿನ್ನಲ್ಲ, she is very much diet conscious. ಅದಕ್ಕೆ ಅವಳು ರೋಟಿ, ಬಟರ್ ರೋಟಿ ತಿಂತಿದ್ದಾಳೆ. ನಾನು ಮತ್ತು ನನ್ನ ಸಿಸ್ಟರು ವೆಜ್ ಮೀಲ್ಸ್ ತಿಂತಾಯಿದ್ದೀವಿ.
ನಮ್ಮ ಸಿಸ್ಟರು ಫುಲ್ ಸೀರಿಯಸ್ ಆಗಿ ದುಡ್ಡು ಜಾಸ್ತಿ ಖರ್ಚಾಗಬಾರ್ದು ಅಂತ ಹುಡುಕಿ ಹುಡುಕಿ ಕಡಿಮೆದೆಲ್ಲ ಏನೇನಿದೆ ಅದನ್ನೆಲ್ಲ ಹುಡುಕಿ ಹುಡುಕಿ ನೋಟ್ ಡೌನ್ ಮಾಡ್ತಾ ಇದ್ದಾರೆ. ಬಟ್ ಆದರೂ ಅವಳಿಗೇನು ನಾನೇನು ತೊಂದರೆ ಕೊಡಲ್ಲ, ನಾನು ವೆಜ್ ಮೀಲ್ ತಿಂತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್, ಆಯಿತಾ? ಹೇಳು ಏನಾದರೂ, ಎಲ್ಲ ಅಡ್ರೆಸ್ ಎಲ್ಲ ಹೇಳ್ಬಾರ್ದು. Do you love me?
Yes.
I love you.
Love you.
Love you.
Love you.
Okay friends, ಊಟ ಆದಮೇಲೆ ಮತ್ತೆ ಸಿಗ್ತೀನಿ. ಗೈಸ್, ಇಷ್ಟೊಂದು ಬ್ಯುಸಿ ಆಗೋದೆ ಅಂತ ಅಂದರೆ ಒಂದು ಡಾಕ್ಟರ್ ಅಪಾಯಿಂಟ್ಮೆಂಟ್ ಕೂಡ ಇತ್ತು. ಸೊ ಡಾಕ್ಟರ್ನ ಮಾತಾಡಿಸಿ ಇವಾಗ ಜಸ್ಟು ಎಲ್ಲ ಹೋಗಿ ಡಾಕ್ಟರ್ನ ಮಾತಾಡಿಸ್ಕೊಂಡು, ಆಫ್ಟರ್ ಲಾಂಗ್ ಟೈಮ್ ಡಾಕ್ಟರ್, ನಮ್ಮ ಫೇವ್ರೆಟ್ ಡಾಕ್ಟರ್ ಅವ್ರನ್ನ ಮಾತಾಡಿಸ್ಕೊಂಡು ಸ್ವಲ್ಪ ಆರೋಗ್ಯ ಎಲ್ಲ ಚೆಕ್ ಮಾಡಿಕೊಂಡು ಇವಾಗ ಮೈಸೂರು ಮೈಲಾರಿ ಹೋಟೆಲ್ ಅಂತ ದಟ್ಟಗಳ್ಳಿಲಿ, ಅಲ್ಲಿ ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡಿದು ಇವಾಗ ನಮ್ಮ ತಂಗಿನ ಮನೆಗೆ ಡ್ರಾಪ್ ಮಾಡಿದ್ದೀನಿ. ನಮ್ಮ ತಂಗಿ, ತಂಗಿ ಪಾಪು ಇಬ್ರು ಮನೆಗೆ ಹೋಗಿದ್ದಾರೆ. ಸೊ ನಾನು ಇವಾಗ ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ. ಆ್ಯಕ್ಚುಲಿ ಇವತ್ತು ನಾನು ಬಂದಿದ್ದು ಏನಕ್ಕೆ ಅಂತ ಅಂದರೆ, ಮೈಸೂರಲ್ಲಿ ನಾನು ಸೈಟ್ ತಗೋಬೇಕು ಅಂತ ಅಂದ್ಕೊಂಡು ನಾನು ಸೈಟ್ ವಿಸಿಟ್ ಮಾಡೋಕ್ಕೆ ಅಂತ ಇವತ್ತು ಬಂದಿದ್ದು. ಸುಮಾರು ಸೈಟ್ಸ್ ನೋಡಿದ್ದೀನಿ, not yet finalised. ನೋಡೋಣ, ಅದೆಲ್ಲ ಮನೇಲಿ ಕೂತ್ಕೊಂಡು ಮಾತಾಡಿ ಯಾವ್ದು ಸರಿ ಯಾವುದು ಏನು ಎತ್ತ ಮತ್ತು ರೇಟು ಅದೆಲ್ಲ ನೋಡಿಕೊಂಡು ನಮ್ಮ ಬಡ್ಜೆಟ್ ನೋಡಿಕೊಂಡು ನೋಡೋಣ ಯಾವ್ದಾಗುತ್ತೆ ಯಾವ್ದಾಗಲ್ಲ ಅಂತ ನೋಡೋಣ. ಜಸ್ಟ್ ಅದಕ್ಕೋಸ್ಕರ ಇವತ್ತು ಮೈಸೂರಿಗೆ ದೇವ್ರ ದರ್ಶನ ಆದಮೇಲೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಇವತ್ತು ಅದು ಆ ಕೆಲಸ ಶುರು ಮಾಡಬೇಕಂತ ಬಂದಿದ್ದು. ಸೊ ಇವತ್ತು ಒಂದು ಲೆವೆಲ್ಗೆ ಆ ಕೆಲಸ ಆಗಿದೆ. ಕೆಲವೊಂದು ಸೈಟ್ಸ್ ಇಷ್ಟ ಆಗಿದೆ, ಕೆಲವೊಂದು ರೇಟು ಸ್ವಲ್ಪ ನಮ್ಮ ಬಡ್ಜೆಟ್ಗಿನ್ನ ಹೆವಿ, ಸ್ವಲ್ಪ ಸ್ಲೈಟ್ಲಿ ಹೆವಿ ಇದೆ. ನೋಡೋಣ ಯಾವುದು ಆಗುತ್ತೆ ಯಾವುದು ಆಗಲ್ಲ. ಅಪ್ಕಮಿಂಗ್ ಡೇಸಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಇವತ್ತೊಂದು ಇಷ್ಟೇ ಬ್ಲಾಗು. ಸೊ ಇವಾಗ ನಾನು ಕಾಫಿ ಕುಡಿದು ನಾನು ಬೆಂಗಳೂರಿಗೆ ಹೊರಡ್ತೀನಿ. ಅದಾದಮೇಲೆ ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you all, bye.